ಓಂ ಶ್ರೀ ರಾಘವೇಂದ್ರಾಯ ನಮಃ. ಈಗ ನೀವು ನೋಡ್ತಾ ಇರುವಂತಹ ವಿಡಿಯೋ ಇವತ್ತಿನ ದಿನ ಏಕಾದಶಿ ನಮ್ಮ ಮನೆಯಲ್ಲಿ ನಾನು ಮಾಡಿರುವಂತಹ ಪೂಜೆ. ಪಕ್ಕ ಸಣ್ಣದೊಂದು ರಾಯರ ಫೋಟೋ ಇದೆ. ಆ ಫೋಟೋಯಿಂದ ಕೆಳಗಡೆ ತುಳಸಿ ಪ್ರಸಾದ, ವಿಷ್ಣು ಸಹಸ್ರನಾಮ ಪಾರಾಯಣೆ ಮಾಡುವಾಗ ಪ್ರಸಾದ ಕೊಟ್ಟಿರೋದು. ಬೇರೆ ದಿನ ಬಹಳ ಬೇಗ ರಾಯರಿಂದ ಪ್ರಸಾದ ಸಿಕ್ಬಿಡುತ್ತೆ ಗುರುವಾರದೊತ್ತು. ಆದರೆ ಏಕಾದಶಿ ದಿನ ಪ್ರಸಾದ ಸಿಗೋದಿಲ್ಲ. ವಿಷ್ಣು ಸಹಸ್ರನಾಮ ಪಾರಾಯಣದ ಮಹತ್ವ ಅಂತಲೇ ತಿಳ್ಕೊಬೇಕು ಅನ್ನೋ ಇವತ್ತು ಆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವಾಗ ರಾಯರಿಂದ ಪ್ರಸಾದ ಬಿತ್ತು, ಸಂತೋಷ ಆಯಿತು. ಏಕಾದಶಿ ಆಚರಣೆ ಬಗ್ಗೆ ನಿಮಗೆ ವಿಡಿಯೋ ಹಾಕಿದ್ದೆ. ದ್ವಾದಶಿ ಆಚರಣೆ ಇವತ್ತು ಯಾರೆಲ್ಲ ಉಪವಾಸ ಇರ್ತೀರಾ ಅವರು ಇವತ್ತು ಮಾಮೂಲಿ ಏಕಾದಶಿ ಉಪವಾಸ ಇದ್ದಾಗ ಅವಲಕ್ಕಿ ತಿನ್ಬೋದಾಗಿರುತ್ತೆ. ಆದರೆ ಇವತ್ತಿನ ದಿನ ಅವಲಕ್ಕಿ ಸೇವನೆ ನಮಗೆ ಬರೋದಿಲ್ಲ. ಆದಷ್ಟು ನೀವು ರವೆಯಿಂದ ಮಾಡಿರುವಂತಹ ಖಾದ್ಯನೇ ಇವತ್ತಿನ ದಿನ ರಾತ್ರಿಗೆ ಮಾಡಿಕೊಂಡು ತಿನ್ನಬೇಕಾಗುತ್ತೆ. ಚಾಪೆ ಮೇಲೆ ಮಲ್ಕೊಂಡು ಇವತ್ತಿನ ವ್ರತವನ್ನು ನೀವು ಕಳ್ಕೊಳ್ಳಿ. ಇನ್ನು ನಾಳೆ ಬೆಳಗ್ಗೆ ದ್ವಾದಶಿ ಬರುತ್ತೆ. ಅವತ್ತಿನ ದಿನ ಅವತ್ತಿನ ದಿನ ಅಭಿಷೇಕ ಮಾಡುವಂಥದ್ದಿದ್ರೆ ಇವತ್ತು ತಲೆಗೆ ಸ್ನಾನ ಮಾಡಿದರೂ ಪರವಾಗಿಲ್ಲ, ನಾಳೆನೂ ಸಹ ತಲೆಗೆ ಸ್ನಾನ ಮಾಡ್ಕೋಬೇಕು. ರಾಯರಿಗೆ ಇವತ್ತು ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಟಿರ್ತೀರ, ಮತ್ತೆ ಏನು ಫೋಟೋ ಎಲ್ಲ ಒರೆಸುವಂಥ ಅವಶ್ಯಕತೆ ಇಲ್ಲ. ಹೂಗಳನ್ನು ಹಾಕಿ ತಪ್ಪದೆ ತುಳಸಿಯನ್ನು ನಾಳೆ ಹಾಕಲೇಬೇಕು ರಾಯರಿಗೆ. ದ್ವಾದಶಿ ಚೆನ್ನಾಗಿ ಬಂದಿದೆ. ಮತ್ತು ರಾಯರ ಮುಂದೆ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ನಿಮಗೆ ಯಥಾಶಕ್ತಿ ಗುರುವಾರ ಏನೆಲ್ಲ ಪೂಜೆ ಮಾಡ್ಕೋತೀರೋ ಆ ರೀತಿ ಪೂಜೆ ಮಾಡ್ಕೊಳ್ಳಿ. ನಿಮ್ಗೆ ಏನು ಅನುಕೂಲ ಆಗುತ್ತೋ ಆ ನೈವೇದ್ಯವನ್ನು ರಾಯರಿಗೆ ಮತ್ತು ವೆಂಕಟೇಶ್ವರ ಸ್ವಾಮಿಗೆ ನೈವೇದ್ಯವನ್ನು ತೋರಿಸಿ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದು ನಾಳೆ ದ್ವಾದಶಿ ಪೂಜೆ ಮಾಡುವಂತಹ ವಿಧಾನ. ಕಂಪ್ಲೀಟ್ ವಿಡಿಯೋ ಹಿಂದೆ ಹಾಕಿದ್ದೀನಿ, ನೋಡ್ಕೊಳ್ಳಿ. ಏಕಾದಶಿ ದಿನ ನೀವು ಜಲದಿಂದ ರಾಯರಿಗೆ ಅಭಿಷೇಕ ಮಾಡಿದರೆ ನಾಳೆ ಅಭಿಷೇಕ ಹಾಲಿನಿಂದ ಅಥವಾ ಪಂಚಾಮೃತ ಅಭಿಷೇಕದಿಂದ ಅಭಿಷೇಕವನ್ನು ರಾಯರಿಗೆ ಕಡ್ಡಾಯವಾಗಿ ಮಾಡಲೇಬೇಕಾಗತ್ತೆ. ಇದು ಇನ್ನೊಂದು ವಿಷಯ. ಮತ್ತು ಇಂದಿನಿಂದ ಚಾತುರ್ಮಾಸ ಪ್ರಾರಂಭ ಆಗಿದೆ, ನಿಮಗೆಲ್ಲ ತಿಳಿದೇ ಇದೆ. ಚಾತುರ್ಮಾಸ ಪ್ರಾರಂಭದಲ್ಲಿ ಇಂದಿನಿಂದ ಮುಂದೆ ಬರುವಂತಹ ಅಮಾವಾಸ್ಯೆ ತನಕ ಘೃತ ನಿಷೇಧ. ಘೃತ ಅಂತಂದರೆ ಮೊಸರು. ಯಾರೆಲ್ಲ ಮನೆಯಲ್ಲಿ ನಡೆಸಿದ್ದೀರಾ ಅವರು ನಡೆಸ್ಕೊಳ್ಳಿ. ರಾಯರ ಪೂಜೆ ಮಾಡೋ ಅಂತಹವರು ಹೊಸದಾಗಿ ಯಾರಿಗೆ ತಿಳಿದಿಲ್ಲ ಇದ್ರ ಬಗ್ಗೆ, ಅವರು ಅಭಿಷೇಕದಲ್ಲಿನೂ ಸಹ ನಾವು ಮುಂದಿನ ಅಮಾವಾಸ್ಯೆ ತನಕ ಮೊಸರನ್ನು ಬಳಸೋ ಹಾಗಿಲ್ಲ, ದೋಷ ಬರುತ್ತೆ. ಮತ್ತು ಮೊಸರಿನಿಂದ ಮಾಡಿದಂತಹ ನೈವೇದ್ಯವನ್ನು ಸಹ ನೀವು ನಾವು ದೇವ್ರ ಮನೆಯಲ್ಲಿ ಪ್ರಸಾದವಾಗಿ ತೋರಿಸಬಾರ್ದು. ಇದರಿಂದ ಕೆಲವೊಂದು ದೋಷಗಳು ಕಾಡುತ್ತೆ. ಮನೆಯಲ್ಲಿ ನೀವು ಅದೆಲ್ಲ ಅಭ್ಯಾಸ ಮಾಡಿಕೊಂಡಿಲ್ಲ ಅನ್ನೋ ಹಾಗಿದ್ದರೆ ನೀವು ತಿನ್ನೋದಾದರೆ ತಿನ್ಕೊಳ್ಳಿ. ಆದರೆ ರಾಯರ ಪೂಜೆಯಲ್ಲಿ ಅಭಿಷೇಕಕ್ಕಾಗಲಿ ನೈವೇದ್ಯಕ್ಕಾಗಲಿ ಮುಂದಿನ ಅಮಾವಾಸ್ಯೆ ತನಕ ನೈ ಮೊಸರನ್ನು ಬಳಸಬೇಡಿ. ಎಲ್ರಿಗೂ ನಮಸ್ಕಾರ.